ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಕೂಲಿ ಕಾರ್ಮಿಕರ ಹಿತಾ ಶಕ್ತಿ ಸಂಘ ಬಸ್ತವಾಡ
ಏ ಮಾನ್ಯ ಹಂಬ ಕಾಡ ಇರಾಕಿಲ್ರಿ.
ಇವತ್ತಿನ ದಿನ ನಲವತ್ತ್ಮೂರನೇ ಹುಟ್ಟುಹಬ್ಬದ ಅಂಗವಾಗಿ ಮಲ್ಲಿಕಾರ್ಜುನ್ ಜರಳಿ
ಹಂಬ ಕಾಡ ಇದ್ರ ದುಂಬಿಡಿ ಬಾಳ್ರಿ. ಹಂಬ ಕಾಡ ಮಾನ್ಯ ಪದಶ್ರೀ ಆಗಿ ಹೋತ್ರಿ ಸಾಬ್ರ. ಕಾಶಾಪುರ ಪದಶ್ರೀ ಆತ್ರಿ. ಆ ಗುರುಂದ್ ಮಾಡತ್ತಿರ ಆ ಇದಾಗ ನೋಡ್ರಿಲ್ರಿ, ಏನ್ ದುಂಬಿಡ್ರಿ.
ಹಾಗೂ ಜಿಲ್ಲಾಧ್ಯಕ್ಷರಾದ ಬಸವಪ್ರಭು ಒಂಟ್ಮೂರಿ
ಬರ್ರಿ ಗೌಡ್ರ.
ಮಲ್ಲಿಕಾರ್ಜುನ್ ಜರಳಿ ಅವರ ಹುಟ್ಟುಹಬ್ಬದ ಕೇಕವನ್ನು ಕಟ್ ಮಾಡಿದರು.
ಏ ಅವ್ರ ಕಿಸ್ಮಿಟ್ಗಳು ಹಿಂದಿಂದ ಮಾಡಾರತ್ತೈತಿ.
ಬರ್ರಿ.
ಮಾಡಿ ಯಾರು ಹಚ್ಚಿರಲ್ಲ.
ಅಧ್ಯಕ್ಷರೇ ಬಿಡುದಿಲ್ಲ.
ಹೋಗ ನೀನು ನಿಮ್ಮ ಅಪ್ಪಾಗ ತಿನ್ಸ ನಡೀತಿದೆ ಕೇಕ್.
ಹಚ್ಚಬಾರ್ದು.
ಹೋಗ, ಎಲ್ಲಿ
ಚಲೋ ಅಲ್ಲ.
ಹೋಗ ಸಜ್ಜ.
ಹೋಗ.
ನಿಲ್ಲ ಆಗ್ಲಿಲ್ಲ.
ನಮ್ಮೆಲ್ಲ ಜಡಿ ದುಡುಕ್ತಿರ್ತೈತ್ರಿ.
ಏ ಶಿವ.
ಇಲ್ಲ ಅದ ಇಲ್ಲ.
ಸುಮ್ಮ ಜರ ಇದ ಮಾಡೋದು.
ಬರೋ.
ಹೋಗ.
ನೀವು ಹೋಗಲ್ಲ.
ಏ ಅವ್ರ
ಏ,
ನಿಮ್ಮ ಅಣ್ಣ ಇಲ್ಲದ್ರ ನೈತೈತೆ.
ನೀವೊಂದು ಫೋಟೋ ಬಾರಿ ಹೊಡಿಪ.
ಹಾ, ಏ ಚಲೋ ಹಿಂಗ್ ಬರ್ಬೇಕಪ್ಪ ಸ್ಟೇಟಸ್ ಅದ ಚಲೋ ಹಿಂಗಡ.
ಹಾಂ.
ನೀವು.
ಹ್ಮ್ ಆದ್ರು.
ಈ ಬರ್ರಿ ಅಧ್ಯಕ್ಷರ, ಇಲ್ಲಿ ತೋರಪ್ಪ ಅದನ್ನ.
ಅದನ್ನು.
ಬರ್ರಿ, ಇಲ್ಲಿ ಬರ್ರಿ.
ಈ ಕಡೆ ಹಿಂದೆ ಬಾ ಸುಜ.
ಅವನ್ನೇ ಹಿಂದೆ ಹಾಕಿದ್ರೆ ಏನ್ ಮುಂದೆ ಬಾರೋ ಮಾರಾಯ. ಜಾಗ
ಹಾಂ.
Happy birthday.